ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಅಗ್ನಿಯ ನಾಲ್ಕು ಗುಣಗಳ ಬಗ್ಗೆ ಹೇಳ್ತೀನಿ ನೋಡಿ. ಜೀವದಲ್ಲಿ ಕಷಾಯಗಳು ಅನಂತಾನುಬಂಧಿ, ಅಪ್ರತ್ಯಾಖ್ಯಾನ, ಪ್ರತ್ಯಾಖ್ಯಾನ, ಸಂಜೋಲನ ಇದಾವೆ ಇವೆಲ್ಲ. ಆದರೆ ಅವು ಎಲ್ಲದ್ರದ್ದು ಮುಖ್ಯ ಯಾವ ಗೊತ್ತಾ? ಕ್ರೋಧ, ಮಾನ, ಮಾಯ, ಲೋಭ. ಈ ಅಗ್ನಿ ಇದೆಯಲ್ಲ, ಅಗ್ನಿ ಅಂದರೆ ಬೆಂಕಿ. ಅಗ್ನಿಯಲ್ಲೂ ಕೂಡ ಈ ನಾಲ್ಕು ಗುಣಗಳನ್ನು ನೀವು ಕಾಣಬಹುದು. ನೋಡಿ, ಅಗ್ನಿ ಎಲ್ಲವನ್ನ ಸುಟ್ಟು ಬಿಡ್ತದೆ, ಅದು ಕ್ರೋಧ. ನೇರವಾಗಿ ಮೇಲೆ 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 ನೆಟ್ಟಗೆ ನೆಟ್ಟಗೆ ಉರಿಯುತ್ತದೆ, ಅದು ಮಾನ. ಬೆಂಕಿ ಇರುವಂತ ಕೆಂಡವನ್ನು ಕಾಣದ ಹಾಗೆ ಬೂದಿಯಲ್ಲಿ ಮುಚ್ಚುತ್ತದೆ, ಅದು ಮಾಯಾ. ಎಷ್ಟೇ ಇಂಧನ ಹಾಕಿದರೂ ಸಾಕಾಗದೇನಿ ಮತ್ತೆ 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 ಕೇಳುತ್ತದೆ, ಉರಿಯುತ್ತದೆ, ಅದು ಲೋಭ. ಕ್ರೋಧ, ಮಾನ, ಮಾಯಾ, ಲೋಭ. ಒಂದು ಅಗ್ನಿಯಲ್ಲಿ ಯಾವ ರೀತಿ ಈ ವಸ್ತುಗಳನ್ನು ನೀವು ಕಾಣ್ತೀರಿ, ಅದೇ ರೀತಿ ಜೀವದಲ್ಲಿಯೂ ಕೂಡ ಈ ಸ್ವಭಾವಗಳನ್ನು ನೀವು ನೋಡಬಹುದು. ಜೀವ ಅದೇ ರೀತಿ ಮಾಡ್ತದೆ. ಕ್ರೋಧದಿಂದಾಗಿ ಯಾರನ್ನಾರು ಸುಡಬೇಕು, ಹಾಳು ಮಾಡಬೇಕು ಅನ್ಸುತ್ತೆ. ಮಾನದಿಂದಾಗಿ ಎಲ್ಲಿಯೂ ಬಗ್ಗೋದಿಲ್ಲ, ಅವನು ನೆಟ್ಟಗೆ ನಿಂತಿರ್ತಾನೆ. ಗುರು ಹಿರಿಯರಲ್ಲಿ ಗುರು ಹಿರಿಯರ ವಿನಯ ಮಾಡುವುದಿಲ್ಲ, ಮಾನ ಕಷಾಯ ಇದು. ಮಾಯಾ ಕಷಾಯ ಅಂದರೆ ಏನಾರು ಮುಚ್ಚೋದು ನಮ್ಮ ತಪ್ಪುಗಳನ್ನು, ಹೇಗೆ ಬೂದಿ ಕೆಂಡವನ್ನು ಮುಚ್ಚು ಆ ರೀತಿ. ಲೋಭ ಕಷಾಯ ಅಂದರೆ ನಮಗೆ ಎಷ್ಟು ಬಂದರೂ ಸಾಕಾಗಲ್ಲ. ಅಗ್ನಿ ಯಾವತ್ತಾರು ಎಲ್ಲಾರು ಇಂಧನಗಳಿಂದ, ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಕಟ್ಟಿಗೆಯಿಂದ ತೃಪ್ತಿಯಾಗಿದ್ದು ಯಾರು ನೋಡಿದ್ದೀರಿ ಎಲ್ಲಾರು? ಇಲ್ವಲ್ಲ? ಅದೇ ರೀತಿ ನಮ್ಮ ನಿಮ್ಮ ಲೋಭ ಕೂಡ ಅದು ಆರುವುದಿಲ್ಲ. ಅಕಸ್ಮಾತ್ ಆರಬೇಕು ಅಂತಂದ್ರೆ ಏನು ಮಾಡಬೇಕು ಅಂತಂದ್ರೆ, ಅದಕ್ಕೆ ಕಟ್ಟಿ, ಈಗ ಬೆಂಕಿ ಕಡಿಮೆ ಆಗ್ಬೇಕಾದ್ರೆ ಏನು ಮಾಡಬೇಕು? ಅದಕ್ಕೆ ಕಟ್ಟಿಗೆಗಳನ್ನ, ಇಂಧನಗಳನ್ನ ಹಾಕೋದು ಕಡಿಮೆ ಮಾಡ್ಬೇಕಲ್ವಾ? ಅಲ್ವಾ? ಇದೇ ನ್ಯಾಯ ಜೀವದ್ದು ಕೂಡ. ಜೀವ ಪರಿಗ್ರಹಗಳನ್ನ ಕಮ್ಮಿ ಮಾಡ್ತಾ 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 ಹೋಗಿಯೇ ಅದನ್ನ, ಆ ಲೋಭ ಕಷಾಯವನ್ನ ಆರಿಸಿ ಅಳಿಸಿ ನಮ್ಮ ಆತ್ಮನಿಂದ ಹೊರಗಡೆ ಹಾಕಬೇಕಾಗುತ್ತೆ. ಅದು ಬಿಟ್ಟು ಬೇರೆ ಯಾವ ರಸ್ತೆ ಕೂಡ ಇಲ್ಲ.